ಬಟ್ ಅಷ್ಟು ಜನ, ಅಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ರು,
ಹ್ಮ್ ಹ್ಮ್
ಅವ್ರನ್ನೆಲ್ಲ ಸಂಭಾಳ್ಸಕ್ ಆಗ್ತಾ ಇದ್ದಿದ್ದು ಡೈರೆಕ್ಟರ್ ಕೈಲಿ ಮಾತ್ರ.
ಹ್ಮ್ ಹ್ಮ್
ವಿನು ಬಳಂಜ ಅವರು ಅದ್ಭುತವಾದ ಡೈರೆಕ್ಟರ್.
ಅಂದ್ರೆ ಹ್ಮ್, ಕಲಾತ್ಮಕತೆ ಕಮರ್ಷಿಯಲ್ ಎರಡು ಒಟ್ಟಿಗೆ ಸೇರೋದು ಅಂತಾರಲ್ಲ, ಹಂಗೆ ಅವರು ಅಲ್ವಾ?
ಅಯ್ಯೋ, ಅವ್ರಿಗೆ ಇದ್ದಂಥ ಒಂದು ಹೋಲ್ಡ್,
ಹ್ಮ್
ನಾನಂತೂ you believe it or not,
ಹ್ಮ್
ಪ್ರತಿ ದಿವಸ ಮನೆಗೆ ಹೋಗಿ ಅಳ್ತಾ ಇದ್ದೆ, ನಾನು ಹೋಗಲ್ಲ ಇದಕ್ಕೆ, ಈ ಸೀರಿಯಲ್ ನಾನು ಹೋಗಲ್ಲ ಅಂತ.
ಯಾಕೆ? ಹ್ಮ್
ಅಷ್ಟು ಸ್ಟ್ರಿಕ್ಟು. ಸಾರಿ ವಿನುಜಿ, ಸಾರಿ, ಅವ್ರಿಗೂ ಗೊತ್ತು ಪಾಪ, ಹೇಳಿದ್ದೆ ಅವ್ರಿಗೂ.
<laughs> ಹಾ
ಅಷ್ಟು ಸ್ಟ್ರಿಕ್ಟು. ನನಗೆ ಇವಾಗ ನಾಡಿದ್ದು ಪ್ರೀತಿಲ್ಲದ ಮೇಲೆ ಶೂಟ್ ಇದೆ ಅಂತಂದ್ರೆ ಇವತ್ತಿಂದನೇ ಟೆನ್ಷನ್ ಶುರು ಆಗ್ಬಿಡೋದು.
ಗಡ ಗಡ. ಡೈರೆಕ್ಟರ್ ಅಂದ್ರೆ ಹಿಂಗಿರ್ಬೇಕು.
ಪ್ರತಿ ಒಬ್ರು ಹೆದರೋರು,
ಹ್ಮ್
ಪ್ರತಿ ಒಬ್ರು ಹೆದರೋರು ಅವ್ರಿಗೆ.
ಹ್ಮ್
ಹಂಗೆ ಇತ್ತು ಅವ್ರಿಗೆ command.
Wow.
And technically he was super. ಎಷ್ಟು ಜನಕ್ಕೆ, ಯಶ್ಗೆ, ಹ್ಮ್
ಎಷ್ಗೆ ಈಗ ಅಲ್ಲೇ ಬರ್ತಿದ್ದೆ ನಾನು.
ಶ್ರುತಿ ನಾಯ್ಡು, ನಾನು, ಎಲ್ಲರಿಗೂ, ಬಿ ಜಯಶ್ರೀ ಅಮ್ಮ.
ಹೌದು, ಅವರನ್ನ ಹಾ
ಬಟ್ ಅವರು ಸ್ಕ್ರಿಪ್ಟ್ ಜೊತೆ ಕೂರೋರು, ಅನಂತ್ ಸರ್ ಕೂಡ ಕೂರೋರು.
ಹೌದಾ? ವಾವ್.
ಏನಾದ್ರು ಚೇಂಜಸ್ ಇತ್ತು, ಇದೇನೋ ಸರಿ ಇಲ್ಲ ವಿನು, ಇದು ಹೀಗೆ ಮಾಡ್ಬೋದು, ವಿನು ಇದು ಇದು ಅವಶ್ಯಕತೆ ಇಲ್ಲ ಅನ್ಸುತ್ತೆ, ವಿನು ಇದೊಂದು ಆ್ಯಡ್ ಮಾಡಿ ಅಣ್ಣ, ಅಷ್ಟು ಇನ್ವಾಲ್ವ್ಮೆಂಟ್ ತೋರ್ಸೋರು ಅವರು.
ಹ್ಮ್ ಹ್ಮ್ ಜೊತೆಲಿ ಕೆಲಸ ಮಾಡಿದೀರಾ, ಸೊ ಹೆಂಗಿತ್ತು ಒಡನಾಟ ಅನಂತ್ ಸರ್ ಜೊತೆ?
ಹೌದು, ನನ್ನನ್ನು ಚಿಕ್ಕ ಮಗು ಥರನೇ ನೋಡೋರು ಅವರು.
ಹಾ
ಯಾಕಂದ್ರೆ I was what sixteen years ಏನೋ ನನಗೆ ಪ್ರೀತಿ ಇಲ್ಲದ ಮೇಲೆ ಶುರು ಆದಾಗ.
ಹ್ಮ್ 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 ಹ್ಮ್
ನಾನೇ ಚಿಕ್ಕೋಳು ಸೆಟ್ಟಲ್ಲಿ, ನಾನೇ ಚಿಕ್ಕೋಳು, ಇನ್ನ ಮಗು ಥರನೇ.
ಸೆಟ್ಟಲ್ಲಿ. ಹ್ಮ್ ಹ್ಮ್
ಬಂದಿದ ತಕ್ಷಣನೂ ಎಷ್ಟು ಚೆನ್ನಾಗಿ ಗ್ರೀಟ್ ಮಾಡೋರು, ಗುಡ್ ಮಾರ್ನಿಂಗ್ ಮಗಳೇ ಅಂತ ಬಂದು ಹಗ್ ಮಾಡಿ ಎಲ್ಲ.
ಹ್ಮ್ ಹ್ಮ್ ಹ್ಮ್
He was very protective.
ಹಾ
ನನಗೆ ಒಂದ್ಸತಿ ಸೆಟ್ಟಲ್ಲಿ ಮೀಸಲ್ಸ್ ಥರ ಆಗೋಗಿತ್ತು, not measles, ಒಂದು ಅರ್ಧ ಗಂಟೆಗೆ ಫುಲ್ ಎಲ್ಲ ಕಡೆ ಗುಳ್ಳೆ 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 ಬಂದ್ಬಿಡ್ತು.
ಹ್ಮ್ ಅಯ್ಯಯ್ಯೋ.
ಅದನ್ನ ನೋಡ್ಬಿಟ್ಟು ಇನ್ನೂ ಒಂದೆರಡು ಸೀನ್ ಇದ್ದು ಇತ್ತು ನಂದು. ಅದನ್ನ ನೋಡ್ಬಿಟ್ಟು ಅವರು, ಇಲ್ಲ ವಿನು ಅವಳನ್ನ ಕಳಿಸ್ಬಿಡೋದು ಬೆಟರು ಮನೆಗೆ ಅಂತ ಹೇಳಿ, ಪಾಪ ಅವರೇ ನನ್ನ ಬ್ಯಾಗ್ ಎಲ್ಲ ಕೆಳಗಡೆ ತೊಗೊಂಬಂದು ಕೊಟ್ಟು, ಆಮೇಲೆ ನಾನು ಹೊರಟ ಮೇಲೂ ಫೋನ್ ಮಾಡಿಸಿ ನಾನು ರೀಚ್ ಆದ್ನಾ ಇಲ್ವಾ ಎಲ್ಲ ಕೇಳ್ಕೊಂಡು ಎಲ್ಲ ಮಾಡಿದ್ರು.
ಹ್ಮ್
ಜೆಮ್
ನಿಜ ಹೇಳ್ಬೇಕಂದ್ ಹ್ಮ್ ಹ್ಮ್ ಆರ್ಟಿಸ್ಟ್.
ಎಲ್ಲರ ಜೊತೆ ಬೆರೆಯೋರು. ಓ ನಾನು ದೊಡ್ಡ ಆರ್ಟಿಸ್ಟ್, ನಾನು ಸೂಪರ್ ಸ್ಟಾರು, ನನಗೆ ಒಂದು ಸಪ್ರೇಟ್ ರೂಮ್ ಬೇಕು. ಅವ್ರಿಗೆ ರೂಮೇ ಇರ್ತಾ ಇರ್ಲಿಲ್ಲ ಸಪ್ರೇಟ್ ರೂಮ್.
ಹ್ಮ್ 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 ಹ್ಮ್
ಅವ್ರು ಅಲ್ಲೇ ಎಲ್ಲಿರ್ತಾರೋ ಅಲ್ಲೇನೆ ಹಾಗೆ ಕಾಸ್ಟ್ಯೂಮ್ ಚೇಂಜ್ ಮಾಡೋರು, ಎಲ್ಲ ಮಾಡೋರು ಎಲ್ಲರ ಜೊತೆ, ಇನ್ಕ್ಲೂಡಿಂಗ್ ಅಲ್ಲಿ ಕೆಲಸ ಮಾಡೋರು ಟೆಕ್ನಿಷಿಯನ್ಸು ಎಲ್ಲೂ ಇಲ್ಲ.
ಅದಕ್ಕೆ ಅವರು
ನಾವೆಲ್ಲ ಸಂವಾದಕ್ಕೆ ಅಂತೆಲ್ಲ ಹೋಗ್ತಾ ಇದ್ವಿ, ಊರೂರಿಗೆಲ್ಲ ಹೋಗ್ತಾ ಇದ್ವಿ.
ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಜೊತೆ ಬಸ್ಸಲ್ಲೇ ಬಂದ್ಬಿಡೋರು, ನಮ್ಮ ಜೊತೆ ಟ್ರೈನಲ್ಲೇ ಬಂದ್ಬಿಡೋರು, ಆ ಥರ. ಬಟ್ ಅದೇ ಹೇಳ್ತಾ ಇದ್ದೀನಲ್ಲ, ಎಲ್ಲ ಡೈರೆಕ್ಟರ್ ಕೈಯಲ್ಲೇ ಇರುತ್ತೆ.
Correct.
Vinu sir super technician.
ಹ್ಮ್
ತುಂಬಾ ಸ್ಟ್ರಿಕ್ಟು, ಗಡ ಗಡ ನಡುಗ್ತಾ ಇದ್ವಿ ಪ್ರತಿಯೊಬ್ರು.
ಹ್ಮ್
ಓ ವಿನು ಸರ್ ಬಂದ್ರು, ವಿನು ಸರ್ ಬಂದ್ರು ಅಂತ ಅವ್ರು ಬರ್ತಾ ಇದ್ದಿದ್ದೆ ಹಿಂಗೆ, ರೆಡಿನಾ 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 ಅಂತ.
ಓ ಉರ್ರ ಅನ್ಕೊಂಡೆ ಬಂದಿರ್ತಾರೆ.
ನೆಕ್ಸ್ಟ್ ಇನ್ನೊಂದು ಜೋಗುಳ ಸೀರಿಯಲ್ಗೆ ಕೇಳಿದ್ರು, ನಾನ್ ಮಾಡಲ್ಲ ಅಂತಂದೆ.
ಹಾ ಹೆದ್ರಿಕೆ.
ಯಾಕೆ ಅಂದ, ನೀವು ಬೈತೀರಾ ನಾನ್ ಮಾಡಲ್ಲ ಅಂದೆ. ಇಲ್ಲ ಬೈಯಲ್ಲ ಬಾ. ಬಟ್ ಅಷ್ಟು ಬೈಸ್ಕೋತಾ ಇದ್ವಲ್ಲ, ಅಷ್ಟು ಅಳ್ತಾ ಇದ್ನಲ್ಲ, ಸ್ಕ್ರೀನ್ ಮೇಲೆ ನನ್ನನ್ನು ನಾನು ನೋಡ್ಕೊಂಡಾಗ ನನ್ಗೆ ಎಷ್ಟು ಖುಷಿ ಆಗೋದು ಗೊತ್ತಾ.
ಹ್ಮ್
ನಮ್ಮಪ್ಪ ಹೇಳೋರು, ಏನಕ್ಕೆ ಅಷ್ಟೊಂದು ಬೇಜಾರು ಮಾಡ್ಕೋತೀಯ, ನೋಡು ನೀನು ಹೆಂಗ್ ಪರ್ಫಾರ್ಮ್ ಮಾಡಿದ್ಯಾ ಅಂತ ಅಂತ ಹೇಳೋರು.
ಹ್ಮ್ ಹಾ
ಮತ್ತೆ ಜನ ಮಾತ್ ರೋಡಲ್ಲಿ ಸಿಕ್ಕಿದಾಗ ಅವರು ಕೊಡ್ತಾ ಇದ್ದಿದ್ದು ಒಂದು ಫೀಡ್ಬ್ಯಾಕು ಅದನ್ನೆಲ್ಲ ಇವತ್ತು ಈವನ್ ಟುಡೇ ನಾ ಅಲ್ಲಿ ಪ್ರೀತಿ ಇಲ್ಲದ ಮೇಲೆ ಕೆಲವೊಂದು ವೆರಿ ವೆರಿ ಇಂಪಾರ್ಟೆಂಟ್ ಸೀನ್ಸ್ ಎಲ್ಲ ಜನ ಇನ್ನೂ ನೆನ್ಪಿಟ್ಕೊಂಡಿದ್ದಾರೆ ಅಂದ್ರೆ ನನ್ಗೆ ಆಶ್ಚರ್ಯಪ್ಪ.
ಬಾ ಹ್ಮ್ ಹ್ಮ್
ನಾನು ಫೇಡ್ ಔಟ್ ಆಗ್ಬಿಟ್ಟಿದ್ದೀನಿ ನಮ್ಮ ಇಂಡಸ್ಟ್ರಿಯಿಂದ, ಬಟ್ ಸ್ಟಿಲ್ they remember.
ಹ್ಮ್ ಹೌದು ಹೌದು ಹೌದು.
ಅಂದ್ರೆ ನಾನು ಹೇಳೋದು ನನ್ನ ಬಗ್ಗೆ ನಾನು ಹೇಳ್ತಾ ಇಲ್ಲ, quality quality of a project
ಆ ಪಾತ್ರ ಹೆಂಗೆ ಕುತ್ಕೊಂಡಿದ. Correct. ಮಾಡಿದ್ರೆ ಹತ್ತು ಮಾಡೋಕ್ಕಿಂತ ಒಂದಂತದ್ ಮಾಡ್ಬಿಡ್ಬೇಕು ಅನ್ಸುತ್ತಲ್ಲ.
selection ಅಲ್ವಾ, ಅದು ಹೇಳೋದು. So he was the captain of the ship.
ಈಗ ಅವಾಗ ಎಲ್ರೂ ಚಿಕ್ಕವ್ರೆ, ಯಶ್ ಸರ್ ಅಂತ ಇವಾಗ ನಾವು ಮಾತಾಡ್ತೀವಿ, ಅವಾಗ ಎಲ್ರೂ ನೀವು ಜೊತೆ ಜೊತೆಲಿ. ಮೊನ್ನೆನೂ ಎಲ್ಲೋ ಸಿಕ್ಕಿದ್ದಾರೆ ನಿಮ್ಗೆ ಯಾವ್ದೋ ಮದ್ವೆನಲ್ಲಿ I think ಅಲ್ಲ?
Jayamala aunty ಮಗಳ ಮದುವೆಯಲ್ಲಿ
ಹಾ, ಅವ್ರ ಜೊತೆ ಒಡನಾಟ ಹೆಂಗಿತ್ತು? ಅವ್ರ ತರಾನೇ.
ಕಿತ್ತಾಡ್ತಾ ಇದ್ವಿ ನಾವು, ನಮ್ಮಿಬ್ರಿಗೆ ಹೊಂದ್ಕೋತಾನೆ ಇರಲಿಲ್ಲ.
ಹಾ
ಹಾ ಎಸ್, ಇದೇನಾ ಹೇಳಿದ್ದು tofu super vegan,
ಹಾ hmm thank you. ಇದನ್ನೇ ಫಸ್ಟ್ ಟೇಸ್ಟ್ ಮಾಡ್ತೀನಿ ಇವಾಗ.
you will love it. ಬೆಣ್ಣೆ ಥರ ಇದೆ.
ಹಾಟ್.
ಓ ಬಿಸಿನಾ?
ಹೊರಗಡೆ ಎಲ್ಲ ಕೋಟಿಂಗ್ ಎಲ್ಲ ಸಖತ್ ಕ್ರಿಸ್ಪಿ ಆಗಿದೆ, ಒಳಗಡೆ ನಿಜ ಮೆಲ್ಟ್ ಆಗ್ತಾ ಇದೆ ಅದು.
ಹೌದು, ಇನ್ನೆಲ್ಲೂ ಟೋಫು ಈ ಥರ ಸಿಗಲ್ಲ.
ಹ್ಮ್ ನಿಜವಾಗ್ಲೂ ಇದನ್ನ ಹಿಂಗ್ ಕಟ್ ಮಾಡಿದ್ರೆ ಮೋಸ್ಟ್ಲಿ ಮೆಲ್ಟ್ ಆಗುತ್ತೆ ಅನ್ನೋ ರೇಂಜಿಗೆ ಅದು ಸಾಫ್ಟ್ ಇದೆ.
ಹೌದು, ಅದಕ್ಕೆ ಹೇಳಿದ್ವಿ should try that ಅಂತ.
ಸೊ ಇವಾಗ ಯಶ್ ಅವ್ರ ಜೊತೆ ಕಿತ್ತಾಡ್ಕೊಂಡೇ ಇರ್ತಿದ್ರಿ, ಇವಾಗ ಮೊನ್ನೆ ಸಿಕ್ಕಿದಾಗ ಏನಂದ್ರು, ಏನ್ ಮಾತಾಡಿದ್ರಿ?
ನನ್ನ ಮುಂಚೆ ನಾನು ಫಸ್ಟ್ ಮೀಟ್ ಮಾಡಿದ್ದು ಯಶ್ನ
ಹ್ಮ್
I think ನಾನು ಒಂದು ಫಸ್ಟ್ ಪಿ ಯು ಸಿನಲ್ಲಿದ್ದೆ ಅನ್ಸುತ್ತೆ.
ಹ್ಮ್.
ನಾಗಾಭರಣ ಅಂಕಲ್ದು ಬೆನಕ ತಂಡದಿಂದ ಬಾಂಬೆನಲ್ಲಿ ನಾಟಕ ಇತ್ತು.
ಹಾ. ಹಾ.
ಅವಾಗ ಫಸ್ಟ್ ಬಂದಿದ್ದು ಯಶ್.
ಹ್ಮ್.
ಹ್ಮ್, ತುಂಬಾ ಹುಚ್ಚು ಆಕ್ಟಿಂಗ್, ಆಕ್ಟಿಂಗು, ಡಾನ್ಸು.
ಹ್ಮ್. ಹ್ಮ್.
ಡಾನ್ಸು ಅಷ್ಟೇ ಚೆನ್ನಾಗಿ ಮಾಡ್ತಾನೆ ಅವನು.
ಸಕ್ಕತ್ತಾಗುಂಟು. ಹ್ಮ್.
ಬಾತ್ರೂಮಲ್ಲೆಲ್ಲ ನಿಂತ್ಕೊಂಡು ಡಾನ್ಸ್ ಮಾಡೋನು.
<laughs>
ಹಂಗೆ ನನ್ನ ಡುಮ್ಸ್ ಡುಮ್ಸ್ ಅಂತಾನೆ ಕರಿತಾ ಇದ್ದಿದ್ದು. ಈಗಲೂ ಡುಮ್ಸ್ ಅಂತಾನೆ, ಮೊನ್ನೆ ಸಿಕ್ದಾಗ್ಲೂ ಡುಮ್ಸ್ ಅಂತಾನೆ ಮಾತಾಡಿದ್ದು.
ಅಯ್ಯೋ. ಹಾ.
ಸೊ ಹಂಗೆ we have share that. ಅಂದ್ರೆ ಆ, ಹೆಂಗಿದ್ವಿ ಅಂತಂದ್ರೆ ಒಂದ್ ಸಿಬ್ಲಿಂಗ್ ತರನೇ ಇದ್ವಿ, ಕಿತ್ತಾಡ್ಕೊಂಡು.
ಹಾ.
ಅದ್ರಲ್ಲಿ ನಾವಿಬ್ರು ಟ್ವಿನ್ಸ್ ಬೇರೆ, ಜಗಳ ಮಾಡ್ಕೊಂಡು ಹ್ಮ್
ಹೌದು. ಏನ್ ಕಲರ್ ಅವರುನು.
ಹಂಗೆ.
ಹಾ.
But I really appreciate his dedication and ತುಂಬಾ ಚೆನ್ನಾಗಿ ಅವನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದಾನೆ.
ಕರೆಕ್ಟ್.
ನಾನು ಇದೇ ಆಗ್ಬೇಕು, ನಾನು ಹೀಗೆ ಇರ್ತೀನಿ ಕಣೆ ಅಂತ ಅವ್ನು ಏನ್ ಹೇಳಿದ್ದ ನನಗೆ, ಅವನು ಹಾಗೆ ಆಗಿದ್ದಾನೆ.
ಹ್ಮ್.
ನಂದು ಈ ಥರ ಕಟ್ಔಟ್ ಬರುತ್ತೆ ನೋಡ್ತಾ ಇರು, ನಂದು ಈ ಶಾರುಖ್ ಖಾನ್ ಥರ ಕಟ್ಔಟ್ ಬರುತ್ತೆ, ನಾನು ಸೂಪರ್ ಸ್ಟಾರ್, ನಾನು ಬಂದಿರೋದೇ ನಾನು ಸಿನಿಮಾ ಮಾಡೋಕ್ಕೆ, ನಾನು ಸೂಪರ್ ಸ್ಟಾರೇ ಆಗೋದು.
ಹ್ಮ್.
ಅದಿದೆಯಲ್ಲ ಆ ಛಲ, I really appreciate that. ಆಮೇಲೆ ಸುಮ್ಮನೆ ಫ್ಲೂಕಲ್ಲಿ ಬಂದಂಥ ನಟ ಅಲ್ಲ ಅವನು.
ಹಾ.
ಅವನು ಬೆಳಗ್ಗೆನೆ ಆ, ಇದು ಆ, ಪುನೀತ್ ಸರ್ ಹೋಗ್ತಾ ಇದ್ದಿದ್ದು ಫ್ಲೈಟ್ ಫೈಟ್ ಕ್ಲಾಸಸ್ಗೆ ಹೋಗೋನು ನಾಲ್ಕು ಗಂಟೆಗೆ.
ಹ್ಮ್.
ಫೈಟ್ ಕ್ಲಾಸಿಗೆ ಹೋಗಿ ಬಂದು ಆಮೇಲೆ ಶೂಟಿಂಗಿಗೆ ಬರೋನು. ಅಲ್ಲಿಂದ ಹೋದ್ಮೇಲೆ ವಾಪಸ್ಸು ಡಾನ್ಸ್ ಕ್ಲಾಸಿಗೆ ಹೋಗೋನು, ಜಿಮ್ಮಿಗೆ ಹೋಗೋನು, ವರ್ಕೌಟ್ ಮಾಡೋನು. ಸಾರಿ, ನಾವೆಲ್ಲ ಕೂತ್ಕೊಂಡು ಸ್ಕ್ರಿಪ್ಟನ್ನ ಇಟ್ಕೊಂಡು ಆ, ನಾವೆಲ್ಲ ಅಂದರೆ ನಾನು, ಶ್ರುತಿ, ಪದ್ಮಜ ರಾವ್ ಇವರೆಲ್ಲ ನಾವೆಲ್ಲ ಕಿಕಿ ಕಿಕಿ ಗರ್ಲ್ಸ್ ಟಾಕ್ ಗಾಸಿಪ್ ಮಾಡ್ಕೊಂಡು ಎಲ್ಲ ನಗ್ತಾ ಇದ್ರೆ, ಕಾರ್ಡ್ ಹರಟೆ ಹೊಡಿತಾ ಇದ್ರೆ, ಅವನು ಮಾತ್ರ ಒಂದ್ ಕಡೆ ಕುತ್ಕೊಂಡು ಸ್ಕ್ರಿಪ್ಟ್ ಇಟ್ಕೊಂಡು ಅದಕ್ಕೇನ್ ಬೇಕು ಅದನ್ನ ಮಾಡೋನು.
ಹ್ಮ್. ಪ್ರಾಕ್ಟೀಸ್ ಮಾಡೋದು.
ನನ್ನೂ ಕರಿಯೋನು. ನಂದು ಒಂದೊಂದು ಏನಾದ್ರು ತುಂಬಾ ಇಂಪಾರ್ಟೆಂಟ್ ಸೀನ್ಸ್ ಇತ್ತು ಅಂತಂದ್ರೆ, ಬಾರ ಇಲ್ಲಿ ನೋಡ್ಕೊಳ್ಳೋಣ ಅಂತ, ಏ ಹೋಗೋ ಆಮೇಲೆ ನೋಡ್ತೀನಿ ಅಂತ.
ಹಾ. ವಾವ್. ಹಾ.
ಹಂಗೆ ಆ ಥರ ಅವನು ಅಷ್ಟು ಡೆಡಿಕೇಟ್ ಡೆಡಿಕೇಶನ್ನು ಮತ್ತು ಅವನ ಹಾರ್ಡ್ ವರ್ಕ್ ಅವನನ್ನು ಇಲ್ಲಿವರೆಗೂ ತೊಗೊಂಡು ಬಂದಿದೆ.
ನಿಜ.
And obviously luck also matters.